ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel or welcome to my channel. ನಾವು ಇಂಡಿಯಾಯಿಂದ ಬಂದಾಗ ಬರೋ ಟೈಮಲ್ಲಿ ಮೊಸರು ಇರಲಿಲ್ಲಲ್ಲ, ಸೊ ಹಾಗಾಗಿ ಹೊರಗಡೆಯಿಂದ ತೊಗೊಂಬಂದಿದ್ವಿ ಡಬ್ಬ. ಅದು ಆಲ್ಮೋಸ್ಟ್ ಖಾಲಿ ಆಗ್ತಾಯಿತ್ತು. ಹಾಗಾಗಿ ಸಾಮಾನ್ಯವಾಗಿ ನಾನು ಸಿಂಗಾಪುರಲ್ಲಿ ಮನೇಲೇ ಮೊಸರನ್ನ ರೆಡಿ ಮಾಡ್ಕೊಳ್ತೀನಿ. ಇಲ್ಲಿ ಒಂದು ಪಾತ್ರೆಗೆ ಆಲ್ಮೋಸ್ಟ್ ತುಂಬೋ ಥರ ಹಾಲನ್ನು ಹಾಕಿದ್ದೀನಿ. ಈಗ ಆ ಹಾಲನ್ನು ಕಾಯಿಸ್ಕೋಬೇಕು. ಹಾಲು ಚೆನ್ನಾಗಿ ಕಾಯಬೇಕು. ಮೀಡಿಯಮ್ ಫ್ಲೇಮಲ್ಲೇ ಇಡಬೇಕು. ಆಲ್ಮೋಸ್ಟ್ ಒಂದು 15ರಿಂದ 20 ನಿಮಿಷ ತೊಗೊಳುತ್ತೆ ಹಾಲು ಕಾಯಲಿಕ್ಕೆ. ಹಾಲೀಗ ನಿಧಾನಕ್ಕೆ ಮೇಲೆ ಬರ್ತಾ ಇದೆ, ಕಾಯ್ತಾ ಇದೆ. ಹಾಲು ಚೆನ್ನಾಗಿ ಕಾಯ್ದಷ್ಟು ಒಳ್ಳೆಯದು. ಹಾಗೆ ಚೆನ್ನಾಗಿ ಕಾಯಬೇಕು ಮತ್ತು ಚೆನ್ನಾಗಿ ಹಾರಿಸ್ಬೇಕು. ಫುಲ್ಲು ಹಾರೋಗಬಾರ್ದು. ಒಂದು ಸ್ವಲ್ಪ ಉಗುರು ಬೆಚ್ಚಗೆ ಇದ್ದಾಗ ನಾವು ಆ ಹಾಲು ಹಾರೋಗಿರುತ್ತಲ್ಲ, ಅದಕ್ಕೆ ನಾವು ಒಂದಿಷ್ಟು ಮೊಸರನ್ನ, ಒಂದು ಸ್ಪೂನಷ್ಟು ಇಲ್ಲ 2 ಸ್ಪೂನಷ್ಟು ಮೊಸರನ್ನು ಹಾಕಿಬಿಟ್ಟು ಕಲಸಿದ್ರೆ ಮೊಸರು ರೆಡಿ ಆಗೋಗುತ್ತೆ. ಹಾಲೀಗ ಕಾದಾಯಿತು. ಈ ಹಾಲನ್ನು ನಾನಿವಾಗ ಹಾರಲಿಕ್ಕೆ ಬಿಡ್ತಾ ಇದ್ದೀನಿ. ಕಾಯೋದು ಈಸಿ, ಈ ಹಾರಿಸೋದಿದೆಯಲ್ಲ ಅದೇ ಸ್ವಲ್ಪ ಟೈಮ್ ತೊಗೊಳತ್ತೆ. ಒಂದು 30-40 ಮಿನಿಟ್ಸ್ ಬೇಕು ಹಾರಲಿಕ್ಕೆ. ಈಗ ಹಾಲು ಕಂಪ್ಲೀಟಾಗಿ ಹಾರಿಲ್ಲ, ಬಟ್ ಉಗುರು ಬೆಚ್ಚಗಿದೆ ಅಷ್ಟೇ. ಸೊ ಈ ಹಾಲು ಮೇಲ್ಗಡೆ ಕೆನೆ ಬಂದಿರುತ್ತಲ್ಲ, ಚೆನ್ನಾಗಿ ಕಾಯಿಸಿರ್ತೀವಿ. ಕೆನೆ ಬೇಕು ಅನ್ನೋರು ಹಾಗೆ ಉಳಿಸ್ಕೋಬೋದು, ಬೇಡ ಅನ್ನೋರು ನಾನು ಯೂಶ್ವಲಿ ಆ ಕೆನೆ ಎಲ್ಲ ತೆಗಿತೀನಿ. ಕೆನೆ ಬೇಕು ಅನ್ನೋರು ಆ ಕೆನೆ ಜೊತೆಲೇ ಹೆಪ್ಪ ಹಾಕ್ಕೊಳ್ಬೋದು. ನಾನೀಗ ಕೆನೆ ತೆಗೆದುಬಿಟ್ಟು ಹೆಪ್ಪ ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ತೊಗೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ಕಲಿಸ್ತಾ ಇದ್ದೀನಿ ಹಾಲಲ್ಲಿ. ಈ ಥರ ಉಗುರು ಬೆಚ್ಚಗಿರೋ ಹಾಲಿಗೆ 1ರಿಂದ 2 ಸ್ಪೂನು ಮೊಸರನ್ನ ಈ ಥರ ಹೆಪ್ಪಾಕಿ ಚೆನ್ನಾಗಿ ಗೂರಾಡಿದ್ರೆ, ಈ ಥರ ಕಲಸಿದ್ರೆ ಚೆನ್ನಾಗಿ ಗಟ್ಟಿ ಮೊಸರು ಬರುತ್ತೆ. ನಾನು ಕೆನೆ ಅಷ್ಟೊಂದು ಇಷ್ಟಪಡಲ್ಲ, ಹಾಗಾಗಿ ಕೆನೆನ ಎಲ್ಲೆಲ್ಲಿ ಕೆನೆ ಸಿಗುತ್ತೋ ಅದೆಲ್ಲ ತೆಗೆದಿಡ್ತಾ ಇದ್ದೀನಿ. ಯಾರೆಲ್ಲ ಮೊಸರು ಮಾಡ್ಕೊಳ್ಳೋದು ಕಷ್ಟ ಅನ್ನೋರು ದಯವಿಟ್ಟು ಈ ಥರ ಮಾಡ್ಕೊಳ್ಳಿ. ಸೊ ಮನೆಯಲ್ಲೇ ಮಾಡಿಕೊಂಡಷ್ಟು ನಮಗೆ ಉತ್ತಮ, ಖರ್ಚು ಕೂಡ ಉಳಿಯುತ್ತೆ. ಈಗ ನಾನು ಇದನ್ನು ಮುಚ್ಚಿಟ್ಬಿಡ್ತೀನಿ. ಹೊರಗಡೆನೇ ಇರಬೇಕು, ಫ್ರಿಜ್ಜಲ್ಲಿ ಇಡಬಾರ್ದು. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ತೆಗೆದು ನೋಡಿದಾಗ ಮೊಸರಂತೂ ಚೆನ್ನಾಗಿ ಬಂದಿತ್ತು, ಗಟ್ಟಿ. ನೋಡ್ಬೋದು ನೀವೇ. ಇದಕ್ಕೆ ನಾವು ಬೆಲ್ಲ ಹಾಕೋರು ಬೆಲ್ಲ ಹಾಕ್ತಾರೆ, ಕೆಲವರು ಮೆಣಸಿನ್ಕಾಯಿ ಹಾಕ್ತಾರೆ ನಾರ್ತ್ ಸೈಡೆಲ್ಲ. ಸೊ ನಮಗೆ ಯಾವ ಥರ ಬೇಕೋ ಆ ಥರ ಮೊಸರನ್ನ ನೀವೇ ರೆಡಿ ಮಾಡ್ಕೊಳ್ಬೋದು. ಮೊಸರು ಮಾಡ್ಕೊಳ್ಳೋದೆಲ್ಲ ಕಷ್ಟ ಅಲ್ಲ ರೀ, ಮಾಡ್ಕೋಬೇಕಷ್ಟೆ. ನೋಡಿದ್ರಲ್ಲ ಎಷ್ಟು ಈಸಿ ಅಂತ. ಗಟ್ಟಿ ಮೊಸರು ತುಂಬ ಚೆನ್ನಾಗಿತ್ತು. ನಾ ಹೇಳಿರೋ ಟಿಪ್ಸ್ ಫಾಲೋ ಮಾಡಿ. ನೆಕ್ಸ್ಟ್ ಟೈಮ್ ನಿಮ್ಮ ಮೊಸರು ಕೂಡ ಗಟ್ಟಿಯಾಗಿ ಬರುತ್ತೆ.